ಎಲ್ಲ ಐತಿ ನೋಡು, ಹೂವು ಮಸ್ತ್ ಐತಿ, ರೇಟ್ ಇಲ್ಲ, ಏನ್ ಮಾಡಿದ್ವಿ?
ರೇಟ್ ಇಲ್ಲ.
ರೇಟ್ ಇಲ್ಲ, ಸಮಸ್ಯೆ.
ಹ್ಞೂ.
ಇವತ್ತು ಐವತ್ತು ರೂಪಾಯಿ ಆಗಿತ್ತು, ಮೊನ್ನೆ ಬರೀ ಇಪ್ಪತ್ತ್ ಮೂವತ್ತು.
ಇಪ್ಪತ್ತು ಮೂವತ್ತು.
ಹ್ಮ್ ಅವತ್ತೆಲ್ಲ ಒಂದ್ ಮೂರ್ ನಾಲ್ಕು ದಿವಸ ಕೈಲಿಂದ ಕೊಟ್ಬಿಟ್ರು ಕೂಲರ್ಗೆ ಕೊಯ್ಸಿ.
ಇಲ್ಲೇ ದುರ್ ಹಾಂ. ಯಾವಾಗ?
ಮೊನ್ನೆ ನನಗೆ ಇವ್ರು ಕೊಯ್ಯಕ್ ಬಂದ್ರೆ ಅವಾಗಲೇ ಬಹಳ ಜನ, ಎಂಟು ಒಂಬತ್ತು ಜನ ಹತ್ತು ಜನ ಬರೋರು.
ಹ್ಞೂ. ಹ್ಞೂ.
ಬರೇ ಮ್ಯಾಲೆಲ್ಲ ಕೈಲಿದ್ದಾನೆ. ನಾನ್ನೂರು ರೂಪಾಯಿ ಕೂಲಿ ಹತ್ತು ಜನಕ್ಕೆ ಎಷ್ಟಾಯ್ತು? ನಾಲ್ಕು ಸಾವಿರ ರೂಪಾಯಿ ಆಯ್ತು.
ಹ್ಞೂ.
ಹ್ಮ್ ಆಟದ ಬೇರೆ.
ಹ್ಞೂ. ಹ್ಞೂ.
ಎಲ್ಲ ಸಮಸ್ಯೆಪ್ಪ ರೈತರದಲ್ಲ.
ಹ್ಞೂ.
ಹ್ಮ್ ಏನ್ ಮಾಡ್ತೀನಿ ನಂದೇ ಅಂತಲ್ಲ, ಎಲ್ಲರದು ಅದೇನೆ ಪಾಪ.
ಹ್ಞೂ.
ನಮ್ದು ಮದಕರಿಪುರ, ನಮ್ಮ ಹೆಸರು ಬೈರೆ ಸಿದ್ದಪ್ಪ ಅಂತೇಳಿ.
ಹ್ಞೂ. ಬೇರೆ ಸಿದ್ದಪ್ಪ.
ಹಾ, ನಮ್ದು ದೊಡ್ಡ ಸಿದ್ದಣ್ಣ ಸರ್ವೆ ನಂಬರ್ ಇದು ಹೊಲ.
ಹ್ಞೂ. ಹಾಂ.
ಮತ್ತೆ ನಾವು ಇದು ಪೂರ್ಣಿಮಾ ಅಂತ ವೈಟ್ ಹಾಕಿದ್ವಿ.
ಪೂರ್ಣಿಮಾ.
ಹಾ, ಪೂರ್ಣಿಮಾ ಅಂತ ಇದು ಹೆಸರು ತಳಿ.
ಹ್ಞೂ. ಹ್ಞೂ.
ಇದು ನಾಲ್ಕು ತಿಂಗಳಿಗೆ ಬರ್ತೈತಿ ಇದು ವೈಟ್ ವೈಟ್ ನಾಲ್ಕು ತಿಂಗಳಿಗೆ ಬರೋದು.
ನಾಲ್ಕು ತಿಂಗಳಿಗೆ. ಹಾಂ, ನಾಲ್ಕು ತಿಂಗಳು. ಹ್ಞೂ.
ಇದಕ್ಕೆ ನಾವು ಏನ್ ಮಾಡ್ಬಿಟ್ಟು ಕೊಟ್ಟಿಗೆ ಗೊಬ್ಬರ ಹೊಡೆಸ್ಲಾರ್ದ ಕೋಳಿ ಗೊಬ್ಬರ ಹೊಡ್ಸಿದ್ವಿ.
ಹ್ಞೂ.
ಅದರಿಂದ ಚೆನ್ನಾಗಿ ಇಂಪ್ರೂವ್ ಆಗಿತ್ತೆ.
ಹ್ಞೂ.
ಇದ್ರೂ ರೇಟ್ ಸಿಕ್ಕಿಲ್ಲ.
ಹ್ಞೂ.
ನಾವು ರೈತ ಹಿಂಗಾದ್ರೆ ಹೆಂಗೆ?
ಹ್ಞೂ.
ಹಾಂ, ಸಮಸ್ಯೆ. ಒಂದು ಹೆಣ್ಣಾಳು ನಾನ್ನೂರು ರೂಪಾಯಿ ತಗೊಂತಾರೆ, ಸೀದಾ ನಾನ್ನೂರು ರೂಪಾಯಿ.
ನಾನ್ನೂರು ರೂಪಾಯಿ. ಹ್ಞೂ.
ಆಟೋದೆಲ್ಲ ಸೇರಿ ಐನೂರೇ ಬೀಳ್ತದೆ ಅವ್ರಿಗೆ.
ಹ್ಞೂ.
ಬೆಳಗ್ಗೆ ಏಳುವರೆಗೆ ಬರ್ತಾರೆ, ಮೂರು ಗಂಟೆಗೆ ಹೋಗ್ತಾರೆ.
ಹ್ಞೂ.
ಭಾಳ ಸಮಸ್ಯೆ ಆಗ್ಬಿಟ್ಟೈತಿ. ಇದು ಹಾಕೋದೇ ಅಲ್ಲ ಅನ್ನಿಸ್ತತೆ ನಾವು ಟೈಮು.
ಹ್ಞೂ. ಹ್ಞೂ.
ಏನ್ ಮಾಡ್ತೀವಿ, ರೇಟ್ ಸಿಕ್ಕರಂತೂ ಪರವಾಗಿಲ್ಲ, ರೇಟ್ ಇಲ್ಲ ಅಂದ್ರೆ ರೈತರೆಲ್ಲ ಹಾಳಾಗೋದು.
ಹ್ಞೂ.
ನಂದೇ ಅಂತಲ್ಲ, ಎಲ್ಲರದು ಅದೇನೆ.
ಹ್ಞೂ.
ಫಸ್ಟಿಗೆ ಏನಪ್ಪ ಇದು ಪ್ಲೋ ಹೊಡಿಸ್ಬೇಕು ನೆಲ.
ಹ್ಞೂ. ಹ್ಞೂ. ಹಾಂ.
ಪ್ಲೋ ಹೊಡ್ಸಿದ ಮೇಲೆ ಗೊಬ್ಬರ ಏರ್ಸಿ, ಕೋಳಿ ಗೊಬ್ಬರ ಏರ್ಸಿದ್ವಿ.
ಕೋಳಿ ಗೊಬ್ಬರ. ಹ್ಞೂ.
ಕೋಳಿ ಗೊಬ್ಬರ ಏರ್ಸ್ಬಿಟ್ಟು ಅದನ್ನೆಲ್ಲ ಹರಡಿಬಿಟ್ಟು ತಿರಿ ಬೇಸಾಯ ಮಾಡಿ ಬೋದಿ ಎಬ್ಬಿಸಿ ಸೊಸಿ ತಮಿಳ್ನಾಡಿಂದ ಕ್ಯಾದಿಗೆರೆಯವ್ರು ತರಿಸ್ತಾರೆ.
ಹ್ಞೂ. ಹ್ಞೂ. ಯಾದಗಿರಿಯವರು.
ಅವ್ರು ತಂದು ಒಂದು ಸೊಸಿ ಎರಡು ರೂಪಾಯಿ ಒಂದು ಸಸಿ ಇದು ಪೂರ್ಣಿಮಾ ಅಂತೇಳಿ ಒಂದು ಸೊಸಿ ತಂದುಬಿಟ್ಟು ನಾಟಿ ಮಾಡಿಬಿಟ್ಟು ಹದಿನೈದು ದಿವಸಕ್ಕೆ ನಾವು ಇದು ಡಿ ಎ ಪಿ ಗೊಬ್ಬರ ಇಕ್ತೀವಿ.
ಹ್ಞೂ. ಎರಡು ರೂಪಾಯಿ ಎರಡು ರೂಪಾಯಿ ಒಂದು ಸಸಿ. ಹ್ಞೂ. ಹ್ಞೂ. ಡಿ ಎ ಪಿ ಗೊಬ್ಬರ.
ಡಿ ಎ ಪಿ ಗೊಬ್ಬರ.
ಹ್ಞೂ.
ಆಮೇಲೆ ಹತ್ತಾಗ ಹದಿನೈದು ದಿವಸ ಬಿಟ್ಬಿಟ್ಟು ಸಾಲಿ ಬಾಲ್ ಅಂತ ಬಿಡ್ತೀವಿ.
ಹ್ಞೂ.
ಅದು ಬಿಟ್ಟ ಮೇಲೆ ಡ್ರಿಪ್ಪಿಗೆ ಕೊಟ್ಟು ಬಿಡ್ತೀವಿ ನಾವು.
ಡ್ರಿಪ್ಪಿಗೆ ಕೊಡ್ತೀರಾ?
ಹಾಂ, ಡ್ರಿಪ್ಪಿಗೆ ಕೊಡ್ತೀವಿ.
ಹ್ಞೂ.
ಅದೆಲ್ಲ ಕೊಟ್ಟ ಮೇಲೆ ಹೂವು ಅದು ಔಷಧಿ ಅದೆಲ್ಲ ಮಾಮೂಲಿ ಇರ್ತೈತೆ ಹೊಡಿಯೋದು.
ಹ್ಞೂ.
ಮಗ ತರ್ತೇನೆ, ಯಾವ್ದಾದ್ರು ತಂದು ಹೊಡಿತಾರಪ್ಪ ಔಷಧಿ.
ಹ್ಞೂ.
ಎಲ್ಲ ಇಂಪ್ರೂವ್ ಎಲ್ಲ ಚೆನ್ನಾಗಿ ಮಾಡ್ತೀವಿ. ನಮ್ಮ ಮಗ ಇರೋದ್ರಿಂದ ನಮ್ಗೇನು ತೊಂದರೆ ಏನಿಲ್ಲ, ರೇಟ್ ಸಿಗಲ್ಲ ಇಂದು ನೋಡಪ್ಪ.
ಹ್ಞೂ. ಹ್ಞೂ. ಹ್ಞೂ.
ಸೊಸಿನೂ ಎರಡು ರೂಪಾಯಿ ಒಂದು ಸೊಸಿ ಅಂದರೆ ಒಟ್ಟಿಗೆ ಒಂದು ಇದು ಹದಿನೈದು ಹದಿನಾರು ಸಾವಿರ ಸೊಸಿ ಐತೆ.
ಹದಿನೈದು ಹದಿನಾರು ಸಾವಿರ.
ಒಂದೂವರೆ ಎಕರೆ ಇದೆ ಎಲ್ಲ.
ಎಲ್ಲ ಒಂದೂವರೆ ಎಕರೆ.
ಹ್ಞೂ, ಎಲ್ಲ ಒಂದೂವರೆ ಎಕರೆಗೆ ಐತೆ.
ಹ್ಞೂ. ಹ್ಞೂ.
ಈ ಟೇಪ್ ಎಲ್ಲ ಇದು ಮಾಡ್ಕೊಂಡು
ಎಷ್ಟು ತಿಂಗಳು ಬರ್ತಾನ ಸಸಿ ಹಾಕಿ ಹೂವು?
ಸಸಿ ಸಸಿ ಹಾಕಿ ಮೂರುವರೆ ತಿಂಗಳು ನಾಲ್ಕು ತಿಂಗಳಿಗೆ ವೈಟ್ ಬಂತು.
ಹ್ಞೂ
ಮೂರುವರೆ ತಿಂಗಳಿಗೆ ಅದು ಇದು ಬರ್ತೈತೆ ಎಲ್ಲು.
ಹ್ಞೂ ಎಲ್ಲೋ ಎಲ್ಲೋ ಹ್ಞೂ ಇದು ಬೇಗ ಬರುತ್ತೆ ವೈಟ್.
ಹ್ಮ್ ಎಲ್ಲು. ಇದು ಇದು ಬೇಗ ಬರಲ್ಲ, ಅದು ಬೇಗ ಬರ್ತೈತಿ. ಇದು ನಾಲ್ಕು ತಿಂಗಳು ತಾಣ್ತ ಟೈಮ್ ಇದು.
ಇದು ನಾಲ್ಕು ತಿಂಗಳು ತಗೊಂಡು. ಹ್ಞೂ ಹ್ಞೂ
ಹ್ಮ್ ನಾಲ್ಕು ತಿಂಗಳು ತಾಣ್ತ ವೈಟು. ಒಂದೇನೆ ಸಸಿ ಸಸಿ ರೇಟ್ ಎಲ್ಲ ಒಂದೇನೆ.
ಹ್ಞೂ
ಇದಕ್ಕೆ ವೈಟಿಗೆ ಯಾವಾಗಲೂ ರೇಟ್ ಇರೋದು. ಈ ತರ ಎಲ್ಲ ಇದೇ ಮಾಡೋದ್ರಿಂದ ಜನಗಳು ವೈಟೇನೆ ಜಾಸ್ತಿ ಆಗ್ತದ್ರಿಂದ ಸ್ವಲ್ಪ ಡಿಮ್ಯಾಂಡ್ ಕಮ್ಮಿ ಇದೆ.
ಹ್ಞೂ ರೈತರೆಲ್ಲ ಇದನ್ನೇ ವೈಟೇ ಹಾಕ್ತಿದ್ದಾರೆ. ಹಾಂ, ಡಿಮ್ಯಾಂಡ್ ಕಮ್ಮಿ ಇದೆ. ಹ್ಞೂ ಹ್ಞೂ ಕೆ ಜಿನಾ?
ಹಾ ಕಮ್ಮಿ ಇದೆ. ಒಂದ್ ದಿವ್ಸದ್ದಲ್ಲ, ಡೈಲಿ ಒಂದು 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 ವ್ಯಾಪಾರ ಅದು.
ಹ್ಞೂ
ಒಂದ್ ದಿವಸ ನೂರು ರೂಪಾಯಿ ಆಗ್ತೈತೆ, ಒಂದ್ ದಿವಸ ಇಪ್ಪತ್ತು ರೂಪಾಯಿ ಆಗ್ತೈತೆ, ಒಂದ್ ದಿವಸ ಐವತ್ತು ರೂಪಾಯಿ ಆಗ್ತೈತೆ.
ಹ್ಞೂ
ಹಿಂಗೆ ನಾವು ನೋಡ ಎಲ್ಲ ಒಂದ್ ದಿವಸ ನಡೀತೈತೆ ನೋಡಪ್ಪ.
ಇದು
ಬಂಡವಾಳ ಹಾಕಿದ್ ಬಿಡು. ಈಗ ಹದಿನಾರು ಸಾವಿರ ಎರಡ್ ಸಾವಿರ ರೂಪಾಯಿ ಎರಡು ರೂಪಾಯಿ ಸಸಿ ಆದ್ರೆ ಹದಿನಾರು ಸಾವಿರಕ್ಕೆ ಎಷ್ಟಾಗ್ತದೆ ಲೆಕ್ಕ ಹಾಕ್ರಿ.
ಹ್ಞೂ ಹ್ಞೂ
ಮೂವತ್ತೆರಡು ಮೂವತ್ನಾಲ್ಕು ಆಗ್ತದಲ್ಲ ಸಾವಿರ.
ಹ್ಞೂ ಹ್ಞೂ
ತಿರ್ಗಾ ಡ್ರಿಪ್ಪು ಲ್ಯಾಟ್ರ ಡ್ರಿಪ್ಪು ಒಂದು ಸಿಂಬೆ ಒಂದು ಇದ್ರದ್ದು ಲ್ಯಾಟ್ರ ಒಂದು ಸಿಂಬೆ ಸಾವಿರದ ನಾನ್ನೂರು ರೂಪಾಯಿ ಇದು ಕಾವೇರಿ ಅಂತೇಳಿ.
ಹ್ಞೂ ಸಾವಿರದ ನಾನ್ನೂರು. ಹ್ಞೂ ಎಷ್ಟು ಬಿದ್ದೈತೆ ಲ್ಯಾಟ್ರಲ್?
ಹ್ಮ್ ಹದಿನಾರು ಅವು ಆರು ಏನೋ ಬಿದ್ದಾವ ಈಗ ಒಂದೂವರೆ ಎಕರೆ.
ಆರು ಬಿದ್ದಿದೆ. ಹ್ಞೂ ಇದಕ್ಕೆಲ್ಲ ಎಷ್ಟು ಬಂಡವಾಳ ಆಗಿ ಹಾಕಿದ್ದೀರಾ?
ಹ್ಮ್ ಇದೆಲ್ಲ ಹೆಚ್ಚಿಗೆ ಒಂದು ಲಕ್ಷ ರೂಪಾಯಿ ಆಗಿತ್ತು ಬಂಡವಾಳ.
ಒಂದು ಲಕ್ಷ ರೂಪಾಯಿ.
ಒಂದು ಲಕ್ಷ ರೂಪಾಯಿ ಸೀದಾ ಬಂಡವಾಳ ಆಯ್ತು.
ಒಂದು ಲಕ್ಷ ರೂಪಾಯಿ ಹೂವು ಬಂದಿದೆಯಾ?
ಎಲ್ಲಿ ಬರ್ತದಪ್ಪ ಅಲ್ಲ, ರೇಟ್ ಸಿಕ್ಕರೆ ಬಂದ್ಬಿಡು, ಅದೇನು ದೊಡ್ಡದ ಲಕ್ಷ ತೆಗಿಯೋದು.
ಹ್ಞೂ ಲಾಸ್ ಏನಾಗಿಲ್ಲ.
ಲಾಸ್ ಏನಿಲ್ಲ.
ಹ್ಞೂ ಹಿಂದಿನ ಬೆಳೆ ಏನು ಹಾಕಿದ್ರ?
ಹಿಂಗೆ ಹಿಂದೆ ಬೆಳೆ ಏನು ಬೇಸಾಯ ಮಾಡ್ಕೊಂಡ್ಬಿಟ್ಟಿದ್ವಿ, ನೀರುಳ್ಳಿ ಹಾಕಿದ್ವಿ ಅವಾಗ ಓದ್ತಾಡದ್ದು.
ಹಾಂ, ಹ್ಞೂ
ಈ ತರ ಮತ್ತೆ ಸೇವಂತಿಗೆ ಹಾಕಿದ್ವಿ, ಚೇಂಜ್ ಮಾಡಿದೆ.
ಸೇವಂತಿಗೆ ಚೇಂಜ್ ಮಾಡಿದ್ದು.
ಹ್ಮ್
ಇವಾಗ ಎಷ್ಟು ದಿನ ತನಕ ಇದು ಬೆಳೆ ಬರ್ತಾನೆ ಬರ್ತಾನೆ ಇರುತ್ತೆ ಹೂವು ಕಟಾವು ಮಾಡಿ?
ಇದು ಕನಿಷ್ಠ ಅಂದ್ರೆ ಇದು ಬೆಳೆ ಶುರುವಾದ್ರೆ ಮೂರ್ ತಿಂಗಳ ತನಕ ಬರ್ತೈತಿ ಇದು.
ಮೂರು ತಿಂಗಳ ತನಕ.
ಮೂರ್ ತಿಂಗಳ ತನಕ ಬರ್ತೈತಿ.
ಆಮೇಲೆ ಮತ್ತೆ ಚೇಂಜ್ ಮಾಡ್ಬೇಕಾ ಮೂರು ತಿಂಗಳಾದ್ಮೇಲೆ?
ಮೂರ್ ತಿಂಗಳಾದ್ಮೇಲೆ ಹೂ ಇರಲ್ಲ, ತೆಗೆದು ಹಾಕಿದ್ರೆ ಮತ್ತೆ ಅದನ್ನ ಹಾಕ್ಯಬೋದು.
ಮತ್ತೆ ಹ್ಞೂ ಹೊಸ ಇದೇ ಹಾಕ್ಬೇಕಾ ಬ- ಮತ್ತೆ ಬೇರೆ ಬರಲ್ಲ, ಹಾಂ, ಬೇರೆದು.
ಇದು ಹಾಕಿದ್ರೆ ಬರಲ್ಲ, ಹಾಕಿದ ಜಾಗ ಹಾಕಿ ಬರಲ್ಲ, ಬೇರೆ ಜಾಗಕ್ಕೆ ಹಾಕ್ಯಬೋದು. ಬೇರೆ ಹಾಕಿ ಬರ್ತೈತೆ ಅಂತ ಇಳುವರಿ ಕಾಪು ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಕಾಪು ಇದ್ದಂಗೆ ಬೇರೆ ಯಾವ ಕಾಪು ಇರಲ್ಲ.
ಹಾಂ, ಹೌದು. ಹ್ಞೂ
ಹಾಕಿದ ಜಾಗಿದ್ ಹಾಕಿದ್ರೆ ಏನ್ ಬರ್ತೈತೆ, ಎಲ್ಲ ಇಸತ್ತ ಬರ್ತದೆ ಎಲ್ಲ ನೋಡ.
ಹ್ಞೂ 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 ಮತ್ತೆ ಚೇಂಜ್ ಮಾಡ್ಬೇಕು ಬೇರೆ.
ಹಾಂ ಬೇರೆ ಚೇಂಜ್ ಹಾಕು, ಬೇರೆದು ನೀರುಳ್ಳಿನ ಸರಿ ಏನೋ ಕಟ್ ಮಾಡಿದ್ವಿ ಹಾಲು.
ಹ್ಞೂ
ಇದು ನಾಲ್ಕೈದು ನಾಲ್ಕೈದು ಕೊಯ್ಲು ಇದು ಹಾಲೆ.
ನಾಲ್ಕೈದು ಕೊಯ್ಲ?
ಹ್ಞೂ ನಾಲ್ಕೈದು ಕೊಯ್ಲು.
ಹ್ಞೂ ಇವಾಗ ಇನ್ನು ಎಷ್ಟು ಕೊಯ್ಲು ಸಿಗುತ್ತಣ್ಣ?
ಇನ್ನೊಂದು ಅಲ್ಲ, ನಾವು ಕೊಯ್ದಂಗೆ ರೇಟು ಬಿದ್ದರೆ ನಾಳೆನೇ ಕೊಯ್ಯೋದು ಬಿಡ್ಬೋದು.
ಹ್ಞೂ
ರೇಟ್ ಸಿಕ್ಕರೆ ಕೊಯ್ಬೋದು. ಬರೀ ಇಪ್ಪತ್ತು ಮೂವತ್ತಾದ್ರೆ ಎಲ್ಲ ಮ್ಯಾಲೆ ಬರೋದು ಯಾಕೆ ಕೊಯ್ಬೇಕು ನಾವು?
ರೇಟ್ ಸಿಕ್ಕರೆ ಹ್ಞೂ ಕೊಯ್ಯಲ್ಲ, ಹಂಗೆ ಬಿಟ್ಬಿಡ್ತೀರ?
ಇಲ್ಲ ಕೊಯ್ಯಲ್ಲ, ಹಂಗೆ ಬಿಟ್ಟು ನೋಟ್ ಪಟ್ಟು ಹೊಡಿಸಿ ಗೊಬ್ಬರ ಹಾಕಿ ಹೊಲಕ್ಕೆ ಬಿಟ್ಕೊಂಡು ಹೋಗೋದು.
ಹಾಂ, ಹೌದೇನು?
ಹ್ಞೂ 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 ಹಣ ನಮಗೆ ನೂರು ರೂಪಾಯಿ ಇದ್ದ ಹಿಡಿದು ಅಲ್ಲ, ಒಟ್ಟು ಎಂಬತ್ತು ರೂಪಾಯಿ ಸಿಕ್ಕರು ದುಡ್ಡು ಆಗ್ತದೆ ನಮಗೆ.
ಎಷ್ಟು ರೇಟ್ ಸಿಕ್ಕರೆ ಚೆನ್ನಾಗಣ್ಣ ನಿಮ್ಗೆ? ಹ್ಞೂ ಎಂಬತ್ತು ರೂಪಾಯಿ ಎಂಬತ್ತು ರೂಪಾಯಿ ಸಿಕ್ಕರೆ ಹಾಂ ಲಾಸ್ ಲಾಸ್ ಆಗಲ್ಲ, ಲಾಸ್ ಆಗಲ್ಲ.
ಎಂ ಎಂಬತ್ತು ರೂಪಾಯಿ ಕೆಜಿ ಸಿಕ್ಕರೆ ಕೂಲರ್ ಮೂವತ್ತು ರೂಪಾಯಿ ಹೋಗ್ತದೆ, ನಮ್ಗೆ ಐವತ್ತು ರೂಪಾಯಿ ಉಳಿತದೆ ಕೆಜಿ, ಲಾಸ್ ಆಗಲ್ಲ.
ಹಾಂ, ಐವತ್ತು ರೂಪಾಯಿ ಒಳ ಸಿಕ್ಕರೆ ಲಾಸ್ ಆಗುತ್ತೆ.
ಹಾಂ ಎಲ್ಲ ಮ್ಯಾಲೆ ಬರ್ತೈತಲ್ಲ ಗಾಡಿ ಇನ್ನೂರ ಐವತ್ತು ರೂಪಾಯಿ ಒಂದು ಬ್ಯಾಗು ಬೆಂಗಳೂರಿಗೆ ಒಯ್ಯಕ್ಕೆ.
ಹ್ಞೂ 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 ಎಲ್ಲ ಎಲ್ಲಿ?
ಹ್ಮ್ ಅಲ್ಲಿ ಚೀಲ ಇಳಿಸಿ ಹಾಕೊಂಡು ಅಂಗಿತ ಮೂವತ್ತು ರೂಪಾಯಿ, ಎಲ್ಲ ಬೆಂಗಳೂರಿಗೆ.
ಹ್ಞೂ
ನಾವು ಮತ್ತೆ ಎಲ್ಲಿ ಹಾಕಲ್ಲ ನಾವು ಬೆಂಗಳೂರು ಬಿಟ್ಟು.
ಕಟ್ಸಲ್ಲ ಹೂವನ ಲೂಸ್ ಹಂಗೆ?
ಹೂವ ಕಡ್ಸ ಕಡ್ಸಲ್ಲ ಹೂವ ಕಡ್ಸಲ್ಲ.
ಹ್ಮ್.
ಹಾ.
ಹೂವ ಕಟ್ಸಿರೆ ಹೆಂಗಣ್ಣ?
ಹೂವ ಕಡ್ಸಿದ್ರೆ ಪರವಾಗಿಲ್ಲ, ನಡೀತೈತೆ ಒಂದ್ ದಿವಸ. ಅದು ಅಷ್ಟೇನೆ, ಒಂದ್ ದಿವ್ಸ ರೇಟ್ ಆಗ್ತದೆ, ಒಂದ್ ದಿವಸ ಡೌನ್ ಇರ್ತೈತೆ.
ಹ್ಮ್.
ಹಿಂಗೆ ಮಾಲು ಈಗ ಜಾಸ್ತಿ ಜನ ಒಂದ್ ಕೆಜಿಗೆ ಎರಡು ಮಾರು ಬರ್ತೈತೆ.
ಒಂದ್ ಕೆಜಿಗೆ ಒಂದ್ ಕೆಜಿಗೆ ಎರಡು ಮಾರು.
ಎರಡು ಮಾರು ಬರ್ತೈತೆ.
ಇದು ಪೂರ್ಣಿಮಾ.
ಇದು ಇದು ಏರಿಕೆ ಬರ್ತದೆ, ಸೆಂಟಲ್ಲಿ ಇದ್ದಂಗಲ್ಲ ಪೂರ್ಣಿಮಾ.
ಹ್ಮ್. ಹಾಂ ಹಾಂ ಹಾಂ. ಅದೇ ಎಲ್ಲ ಅಣ್ಣ?
ಆ ಅದು ಅಷ್ಟೇ, ಮಾರ್ ಚೆನ್ನಾಗ್ ಬರ್ತೈತೆ, ರೇಟ್ ಸಿಗ್ಬೇಕಷ್ಟೇ.
ಎಲ್ಲ ಇದು ಅದು ಅಷ್ಟೇ. ಹಾಂ. ರೇಟ್ ಸಿಗ್ಬೋದು.
ಹ್ಮ್ ತೂಕ ಕಮ್ಮಿ ಬರ್ತೈತಿ ಇದು ಪೂರ್ಣಿಮಾ.
ಅಣ್ಣ, ರೇಟ್ ಅಂದ್ರೆ ಯಾಕೆ ಹಿಂಗೆ ವ್ಯತ್ಯಾಸ ಆತಲ್ಲ ಜಾಸ್ತಿ?
ಅಂದ್ರೆ ಎಲ್ಲ ಬಹಳ ಜನ ಹಾಕ್ಬಿಟ್ರಲ್ಲಪ್ಪ, ಎಲ್ಲ ರೈತರು ಯಾವ್ದು ಏನ್ ಮಾಡ್ತಾರೆ ಅದೇ ಮಾಡ್ತಿರೋದೆ.
ತುಂಬಾ ರೈತರ ಹಾಂ. ಹಾಂ, ರೈತರೆಲ್ಲ.
ಈ ನೀರುಳ್ಳಿ ನೋಡಿದ್ರೆ ಇದು ದಬಾಕಿ ಮಾಡ್ತೈತೆ ತಡ, ನೀರುಳ್ಳಿ ರೇಟ್ ಹೋಗ್ತಾ ಎಲ್ಲ ಹೂವು ಹಾಕಕ್ ಬಂದ್ಬಿಟ್ರು.
ಹ್ಮ್. ಹ್ಮ್.
ಈಗ ಬಹಳ ಹಾಕ್ಬಿಡೋರು ಹೂವ ಎಲ್ಲ ಲೈಟಿಂಗ್ಸ್ ಮಾಡ್ಬಿಟ್ಟು ಹೂಗಳು ಭಾರಿ ಹಾಕ್ಬಿಡೋರೆಲ್ಲ.
ಹ್ಮ್. ಹ್ಮ್.
ಲೈಟಿಂಗ್ ಮಾಡಿಸಿ ಲೈಟಿಂಗ್ ಯಾಕೆ ಮಾಡ್ತಾರೆ ಅಂದ್ರೆ ಗಿಡ ಬೆಳೆಯಕ್ ಮಾಡ್ತಾರೆ. ಹೂವು ಹೂವು ಏನು ಇಂಪ್ರೂವ್ ಮಾಡಕ್ ಬರಲ್ಲ, ಗಿಡ ಬೆಳೆದ್ರೆ ಹೂವು ಬರ್ತದಂತ.
ಹ್ಮ್, ಗಿಡ ಬೆಳೆ. ಹ್ಮ್. ಹ್ಮ್, ಅದಕ್ಕೆ ಲೈಟಿಂಗ್ ಮಾಡ್ತಾರೆ.
ಹ್ಮ್ ಅದಕ್ಕೆ ಲೈಟಿಂಗ್ ಮಾಡೋದು. ಹ್ಮ್ ಅಷ್ಟೊಂದ್ ಬಿಟ್ಟು ಇನ್ನೇನಲ್ಲ. ನೀವು ಅಷ್ಟು ಮೂವತ್ತು ಮೂವತ್ತೆರಡು ಮೂವತ್ತ್ ಮೂರು ದಿವಸ ಲೈಟಿಂಗ್ನಾಗ ಇರ್ಬೇಕು ನೈಟ್.
ಹ್ಮ್. ಹ್ಮ್. ನೀವು ಮಾಡಿಲ್ಲ ಲೈಟ್?
ನಾ ಮಾಡಿ ಲೈಟ್ ಮಾಡೋದು ಇವ ಇಲ್ಲಿದ್ದ ಮಾಡೋದು ಲೈಟಿಂಗ್.
ಇಲ್ಲಿಂದ ಇತ್ತ ಲೈಟಿಂಗ್ ಮಾಡ್ಬಿಟ್ರ?
ಹಾ ಲೈಟಿಂಗ್. ಇವು ಮಳೆ ಬಿಸಿಲು ಇರ್ತದಲ್ಲ, ಇದು ಚೆನ್ನಾಗಿ ಬೆಳೆ ಬರ್ತೈತಿ.
ಹ್ಮ್ ಹ್ಮ್.
ಹ್ಮ್ ಇಲ್ಲಿದ್ದ ಮಾಡಿದ್ರೆ ಇದು ಲೈಟಿಂಗ್. ನಾವ್ ಮಾಡ್ಬೇಕಂತ ಐದಪ್ಪ, ಖರ್ಚು ಬಾಳ ಬರ್ತೈತಿ. ಒಂದ್ ಎಕರೆ ಈಗ ಒಂದ್ ಎಕರೆ ಕನಿಷ್ಠ ಅಂದ್ರುನು ಲೈಟಿಂಗ್ ಮಾಡಿದ್ರೆ ಒಂದು ಸಸಿದು ಒಂದ್ ಐವತ್ತು ಅರವತ್ತು ಸಾವಿರ ಬರ್ತೈತೆ.
ಖರ್ಚು ಬರ್ತದೆ. ಹ್ಮ್. ಹಾಂ.
ಸಸಿ ಟ್ರಿಪ್ ಎಲ್ಲ ಅದು ಒಂದು ಒಂದ್ ಐವತ್ತು ಅರವತ್ತು ಸಾವಿರ ಬರ್ತದೆ.
ಹ್ಮ್.
ಒಂದೂವರೆ ಲಕ್ಷ ಬೇಕಪ್ಪ ಒಂದ್ ಎಕರೆ ಹಾಕ್ತಂದ್ರೆ.
ಒಂದ್ ಎಕರೆ ಹಾಕಿದ್ರೆ ಒಂದೂವರೆ ಲಕ್ಷ.
ಒಂದೂವರೆ ಸಾವಿರ ಒಂದೂವರೆ ಲಕ್ಷ ಬೇಕು. ಅದೇ ಒಂದೂವರೆ ಲಕ್ಷ ಇಟ್ಕೊಂಡ್ರೆ ಜೀವನ ಮಾಡ್ಬೋದಲ್ಲ.
ಹ್ಮ್. ಹೌದೌದು.
ಈ ರೇಟ್ ಸಿಕ್ಕರಂತೂ ಪರವಾಗಿಲ್ಲ, ರೇಟ್ ಇದ್ರೆ
ಹಾಂ, ರೇಟ್ ಇಲ್ಲಿದ್ರೆ ಲಾಸ್ ಆಗುತ್ತೆ.
ಲಾಸೇ ಮತ್ತೆ ಆಗೋದು.
ಹ್ಮ್.
ಹ್ಮ್
ಇವಾಗ ಇದು ಇನ್ನ ಒಂದ್ ನಾಲ್ಕೈದು ಕೊಯ್ಲು ಕೊಯ್ತೀರ ರೇಟ್ ಸಿಕ್ಕರೆ.
ಹ್ಮ್ ರೇಟ್ ಸಿಕ್ಕ ಹೋಯ್ತು, ಇಲ್ಲ ಅಂದ್ರೆ ಇಪ್ಪತ್ತ್ ಮೂವತ್ತಾದ್ರೆ ಆಯ್ತು ನಡಿಯಮ್ಮ ಅದೆಲ್ಲ ಲ್ಯಾಟ್ರ ಉಡ್ಸ್ಕೊಂಡು ಮಾಡದಿಂದ ಏನೈತಪ್ಪ <laughs> ಇಂತ.
ಇದ್ರ ಮೇಲೆ ಟ್ಯಾಕ್ಸ್, ಇದ್ರ ಮೇಲೆ ಬೇಸಾಯ ಮಾಡ್ಬಿಡ್ತೀರ. ಹ್ಮ್.